ಅಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಜನ ಮನೆ ಸಂಸಾರಗಳನ್ನು ಬಿಟ್ಟು ಇವತ್ತು ಮೀನುಗಾರಿಕೆಗೆ ಹೋಗ್ತಾರೆ. ಹೋದಾಗ ಅವರು ಮನೆಗೆ ಬರ್ತಾರೆ ಅಂತ ಧೈರ್ಯ ಇಲ್ಲ, ಅದು ಎಷ್ಟೋ ಅಂತ ಧೈರ್ಯ ಇಲ್ಲ, ಅದು ಎಷ್ಟೋ ಡೀಸೆಲ್ ಪೆಟ್ರೋಲ್ ಖರ್ಚು ಮಾಡಿ ಹೋಗ್ತಾ ಹೋಗ್ತಾರೆ, ಎಷ್ಟೋ ಸಂಬಳ ಕೊಡಬೇಕು. ಅಂತ ಸಂದರ್ಭದಲ್ಲಿ ಆಶಾದಾಯದ ಮೀನು ಬರ್ತದೆ ಎಂಬ ದೃಷ್ಟಿಯಿಂದ ನಮ್ಮ ಬಂಧುಗಳು ಕಾಯ್ತಾ ಇರ್ತಾರ. ಅಂತ ಸಂದರ್ಭದಲ್ಲಿ ಮೀನು ಇಲ್ಲದೆ ಸಂದರ್ಭದಲ್ಲಿ ಸ್ವಲ್ಪ ಮೀನು ತಕೊಂಡು ಬರುವ ಸಂದರ್ಭದಲ್ಲಿ ಇಂಥ ಕಳ್ಳತನ ಆಗುವಾಗ ಆದಾಗ ಖಂಡಿತ ನಾನು ಕೂಡ ಬೇಸರ ವ್ಯಕ್ತಪಡಿಸ್ತೇನೆ, ಹೊಡಿತೇನೆ, ಬಡಿತೇನೆ. ಇದು ನಿರಂತರವಾಗಿ ಆಗ್ತಾ ಇರ್ತದೆ ಬಂದರಲ್ಲಿ. ಇದು ದೊಡ್ಡ ಅಪರಾಧ ಅಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ಅಪರಾಧ ಆಗ್ತದೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಆಯ್ತು, ನೀರು ಉಪ್ಪು ಕುಡಿದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು, ಓಕೆ. ಆದ್ರೆ ವಿನಾಕಾರಣ ತಪ್ಪು ಮಾಡೋದಿಲ್ಲ ಮಾಡದೆ ಇರುವಂತಹ ಜನರನ್ನು ಶಿಕ್ಷೆಗೆ ಒಳಪಡಿಸುವುದು ಅಥವಾ ಅಮಾಯಕರನ್ನು ತೊಂದರೆ ಮಾಡುವಂತಹ ಕೆಲಸ ಖಂಡಿತ ದೇವರಿಗೆ ಪ್ರಮಾಣವಾಗಿ ತಾವು ಮಾಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ಐದು ವರ್ಷ ಹಿಂದೆ ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರಿಕೆ ಆದಾಗ ನಾವು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದೇವೆ, ಬಂದ್ ಕರೆ. ನಾನು ರಾಜಕೀಯ ಮಾತಾಡಿ ಹೋಗುದಿಲ್ಲ. ಆವಾಗ ನಮ್ಮ ಸಚಿವರಾದಂತ ನಮ್ಮ ಸಚಿವರು ಇದ್ರು, ಬೇರೆ ಕಡೆಯವರು, ಆಗಿನ ಶಾಸಕರಾದಂತ ಪ್ರಮೋದ್ ಮಧ್ವರಾಜರು, ನಾವೆಲ್ಲ ಇವರನ್ನು ನಂಬಿಕೊಂಡು ಪ್ರತಿಭಟನೆ ಮಾಡಿದೆವು ಸಾಂಕೇತಿಕ ರೀತಿಯಲ್ಲಿ. ನೀವು ಹೇಗೆ ಇವತ್ತು ಸ್ವಯಂ ಪ್ರೇರಿತ ಸಾಂಕೇತಿಕ ರೀತಿಯ ನಿಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಆವಾಗ ಅಂದಿನ ಎಸ್ ಪಿ ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ, ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ಬಂಧುಗಳೇ ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ಇವತ್ತು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರಿಸಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ಅಲ್ಲಿ ಇವರನ್ನು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಮೀನುಗಾರಿಕೆ ದಂಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವಾಗಲೂ ಇದ್ದೇವೆ ಅಂತ ಹೇಳ್ತಾ ಅವಕಾಶಕ್ಕೆ ಅವಕಾಶಕ್ಕೆ ಒಂದು ದಿವಸದ ನನ್ನ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ಉತ್ತರವನ್ನ ವೇದಿಕೆಯಲ್ಲಿದ್ದವರು ಕೊಡ್ತಾರೆ. ದಯವಿಟ್ಟು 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 ದಯವಿಟ್ಟು.
ಚಿಂತನೆ ಮತ್ತು ದಯ ದಯಮಲ್ತ್ ಮಹಿಳೆಯರು ನಾಳೆ ಹೆಚ್ಚಿನ ಬೇಡ, ಅವು ಭಾರಿ ಘಟನೆ ಕಾರಣ ಬಿಡು.
ಸಾಕಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ,
ದಯಮಲ್ತ್ ಏ ದಯಮಲ್ತ ಉಂತಲೆ ದಯಮಲ್ತದೆ ನಮ್ಮ ಪುಣ್ಯ ನಮ್ಮ ಪುಣ್ಯ ಉಪ್ಪು ದಯಮಲ್ತದೆ ಉಂತಲೆ ರಿಕ್ವೆಸ್ಟ್.
ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ, ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ ಕೂಡ, ದಯವಿಟ್ಟು ಎಲ್ಲರೂ ಕೂತ್
ನಾವು ನಿಮ್ಮ ಪರವಾಗಿದ್ದೇವೆ, ಯಾವ ಸಂದರ್ಭದಲ್ಲಿ ಇದ್ದೇವೆ. ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ, ಮೀನುಗಾರಿಕೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೇವೆ ಅಂತ ಹೇಳಿದ್ರೆ ಅವಕಾಶ
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ಉತ್ತರವನ್ನ ವೇದಿಕೆಯಲ್ಲಿದ್ದವರು ಕೊಡ್ತಾರೆ. ದಯವಿಟ್ಟು.
ಎಲ್ಲ ಮಾತಾಡೋಚಿ ಆವೇಶ ದಯದೀದು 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 ತಾಳ್ಮೆ ಉಡುಪಲೆ ದಯದೀದು ತಾಳ್ಮೆ ಒಂದು ನಮ್ಮ ಎಸ್ ಪಿ ವಿರುದ್ಧವಾದ ಅನ್ನೋರ ತಾಳ್ಮೆ ನಂಗೆ ದಯದೀದು ಪ್ಲೀಸ್ ದಯದೀದು. ಹಾ ಹಾ.